ಮೇದಿನಿ ಕೆಸವಿನಮನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶರಾವತಿ ಹಿನ್ನೀರಿನ ಕೆಸವಿನ ಮನೆಯ ಮೇದಿನಿಯವರು ಪ್ರಸ್ತುತ ಆಯನೂರಿನ ಸಮೀಪದ ಕಲ್ಕುರ್ಚಿಯಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿದ್ದಾರೆ. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿದ್ದು ಬರವಣಿಗೆಯನ್ನು ಹವ್ಯಾಸವಾಗಿಸಿಕೊಂಡಿದ್ದಾರೆ. ಇವರ ಶೈಕ್ಷಣಿಕ ಲೇಖನಗಳು, ಲಲಿತ ಪ್ರಬಂಧಗಳು, ಕವಿತೆಗಳು ವಿಕ್ರಮ, ಹೊಸದಿಗಂತ, ವಿಜಯ ಕರ್ನಾಟಕ, ಉದಯವಾಣಿ, ಪ್ರಜಾವಾಣಿ ಹೀಗೆ ಇನ್ನಿತರ ನಾಡಿನ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಮಿಸ್ಸಿನ ಡೈರಿ ಇವರ ಮೊದಲ ಕೃತಿ. ಮಿಸ್ಸಿನ ಡೈರಿ ಸರ್ಕಾರಿ ಶಾಲೆಯ ಶಿಕ್ಷಕಿಯೊಬ್ಬಳ ವೃತ್ತಿ ಬದುಕಿನ ಅನುಭವ ಕಥನ. ಇಷ್ಟವಿಲ್ಲದೆ ಯಾವುದೋ ಒತ್ತಡ ಹಾಗೂ ಅನಿವಾರ್ಯತೆಗೆ ಒಳಗಾಗಿ ಶಿಕ್ಷಕರ ತರಬೇತಿ ಪಡೆದು ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿ ಹೋಗುವ ಹೆಣ್ಣು ಮಗಳೊಬ್ಬಳ ಬದುಕು ಶಾಲೆಯ ಮಕ್ಕಳೊಂದಿಗೆ ಸಮ್ಮಿಳಿತವಾಗುವ ಈ ಮೂಲಕ ತನ್ನ ವೃತ್ತಿಯನ್ನು ಅದೆಷ್ಟು ಅಗಾಧವಾಗಿ ಪ್ರೀತಿಸುತ್ತಾ ಪೂರ್ಣ ಪ್ರಮಾಣದಲ್ಲಿ ಮಕ್ಕಳ ಮೆಚ್ಚಿನ ಶಿಕ್ಷಕಿಯಾಗುತ್ತಾಳೆ ಎಂಬುದನ್ನು ಕಾಣಬಹುದು. ಇಲ್ಲಿ ಕಲ್ಪನೆಗೆ ಅವಕಾಶವಿಲ್ಲ. ತಾನು ನೋಡಿದ, ಅನುಭವಿಸಿದ, ಸಾಧಿಸಿಕೊಂಡ ವಿಚಾರಗಳ ಅಭಿವ್ಯಕ್ತಿ ಈ ಪುಸ್ತಕ.